9 ಆಗಲ್ಲ.
ಒಂದಾಗಲ್ಲ, 13 ಆಗಲ್ಲ, 13 ಮುಳಬಾಗಿಲು, 13 14 ಮುಳಬಾಗಿಲು ಐತೆ.
ಫೋನ್ ಪಂಡ್ ಪೊಲ್ಲ
15 16 ಹಂಗೆ ಏನನ್ನ ಹೇಳ್ತೀನಿ.
16 ಮೇಗೂರು.
ವಾಪಸ್
ஒரு 16 ಮೇಲೆ ಎಪ್ಪಲ್ ಡೇಟ್ ಫಿಕ್ಸ್ பண்ணுங்க.
16 ಮೇಲೆ ಅವ್ರು ನಾವು ಹಚ್ಕೊಂಡು ನೋಡುங்க.
ಸರ್, ಈಗ ಮಾರ್ಚಲ್ಲಿ ಹಳ್ಳಿಕಾರ್ ರೇಸ್ ನಡೀತೈತೆ, Sudeep ಸರ್ನ ಕರೆಸ್ತೀನಿ ಅಂತ ಹೇಳಿದ್ದೀರಾ.
ಹೌದು.
ಹಂಗೆ d boss ಅವ್ರನ್ನು ಕರೆಸ್ತೀರಾ? ಆ ಥರದ್ದು ಏನಾದ್ರು ಪ್ಲಾನ್ಸ್ ಏನಾದ್ರು, ಯಾವ್ದು ಸ್ಟಾರ್ಗಳು ಆ ಥರದ್ದು ಯಾರು ಬರ್ತಾರಾ?
ಇಲ್ಲ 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 ಅಣ್ಣ, ಇಲ್ಲ,
ಅವರು ಹಳ್ಳಿದ್ದು ಕಾರ್ ಅದೆಲ್ಲ ಅವರು ತೋಟದಲ್ಲಿ ಕೂಡ ಇದೆ.
ಮಾಡಲಿ. ಹೌದು ಹೌದು
ಸೊ ಅದಕ್ಕೆ ನಾನು ಅವ್ರಿಗೂ ಪ್ರೀತಿ ಇರೋದ್ರಿಂದ ಕೇಳಿ.
Sudeep ಅವ್ರ ಪ್ರೀತಿಯಿಂದ ಬರ್ತೀನಿ ಅಂದ್ರೆ ಬಿಡಿ ಸರ್, ಅದು ಅದಕ್ಕೂ ಇದಕ್ಕೆ ಮಿಕ್ಸ್ ಮಾಡಕ್ ಹೋಗ್ಬೇಡಿ.
ಹೌದು, Sudeep ಸರ್ ಬರ್ತೀನಿ ಅಂದವ್ರೆ, ಮಾಡೋಣ ಇನ್ನು ಮುಂದೊಂದು ದಿನಗಳಲ್ಲಿ ಮಾಡೋಣ.
ಅವ್ರನ್ನ ಕರ್ಸ್ಕೊಂಡು
ಅವ್ರು ಬರೋ ಟೈಮ್ ಬಂದಾಗ ಅವ್ರು ಬರ್ತಾರೆ ಬಿಡಿ.
ಸ್ವಾಗತನೇ, ನಾವಂತೂ ಬೇಡ ಅಂತ ಅನ್ನಲ್ಲ. ಇವಾಗ ನಮ್ಗೆ
ಇಲ್ಲ, ಆಲ್ರೆಡಿ darshan ಅವ್ರ ಬಗ್ಗೆ ಆಲ್ರೆಡಿ ಅವ್ರ ಪೇಜಲ್ಲಿ ನೋಡಿದ್ರೆ ಗೊತ್ತಾಗತ್ತೆ. ಅವ್ರು ಆಲ್ರೆಡಿ ಅದಕ್ಕೆ ಮುಂಚೆನೆ ಅವ್ರು ಹೇಳಿದ್ದಾರೆ, ಅವ್ರು ಹೊಗಳಿದ್ದಾರೆ.
ನಾವು ಇರೋಣ ಇರೋಣ ಇರೋಣ. ಇವಾಗ ನಾವು Sudeep ಅಣ್ಣನ ಕರೆಸ್ತಾ ಇದ್ದೀರಿ, dhruva sarja ಅವ್ರನ್ನ ಕರೆಸ್ತಾ ಇದ್ದೀರಿ. ನಮ್ಗೆ ಯಾರು ಇಲ್ದ ಕಾಲದಾಗ ಅವರು ಪುಣ್ಯಾತ್ಮರು ಒಂದೇ ಮಾತಿಗೆ ಬಂದವ್ರೆ, ಮಾಡೋಣ. ನಾವು dhruva sarja ಅವ್ರನ್ನ ನಾವು ಬಿಡಲ್ಲ. ಬ್ರ್ಯಾಂಡ್ ಅಂಬಾಸಿಡರ್ ಹಳ್ಳಿಕಾರ್ಗೆ ಮಾಡ್ಬೇಕಂತ ಅವತ್ತು ಹೇಳಿದ್ದೆ, ಇವತ್ತು ಈ ವೇದಿಕೆನಲ್ಲೂ ಹೇಳ್ತೀನಿ. ನಾನು ಅವ್ರನ್ನ ಮಾಡ್ತೀನಿ. ನಮ್ಮ Sudeep ಅಣ್ಣ ರೈತರ ಪರ ಇರೋದು ಅಂತ ಎಲ್ಲೂ ಕಾಣಿಸಿಲ್ಲ. ನಾನು ಒಳಗಡೆ ಇದ್ದ ಅನುಭವಿಸಿದ್ದಕ್ಕೆ ಆ ಅಪ್ಪನ ನಾನು ಕೊಡ್ತಾ ಇದ್ದಿದ್ದು ಮರ್ಯಾದಿಕ, ನಾನು ಆ ಅಪ್ಪನ ಪ್ರೀತಿಗೆ ನಾನು ಆ ಅಪ್ಪನ ಕರೆಸ್ತಾ ಇರೋದು.
ಹೌದು.
ಆ ಮಾತ್ಗೆ ಅವ್ರು ಎರಡು ಮಾತು ಹೇಳಿಲ್ಲ. ಯಾವಾಗ ಬರ್ತೀನಿ, ಫಸ್ಟ್ ಬರ್ತೀನಿ ಅಂದರು, ಆಮೇಲೆ ಯಾವಾಗ ಹೇಳ್ತೀನಿ ಅಂದಿದ್ದು.
ಹ್ಮ್
ಹೇಳ್ತೀನಿ ಅಂದಿದ್ದು ಅಂದಿದ ತಕ್ಷಣ ಕೆಲವರೆಲ್ಲ ಅದನ್ನು ಅಷ್ಟಷ್ಟೇ ಕಟ್ ಮಾಡಿ ಹಾಕವ್ರೆ.
ಹೌದೌದು,
ಹೇಳ್ತೀನಿ ಅಂತಂದರೆ ನನ್ನನ್ನು ಬಂದು ಮೀಟ್ ಆಗ್ರಿ ಅಂತ ಅವ್ರು ಹೇಳಿರೋದು.
ಹ್ಮ್
ಅವ್ರಿಬ್ರು ಅವ್ರ ಪರ್ಸ್ನಲ್ ಇವ್ರನ್ನ ಕಳಿಸಿ ನನ್ನ ಅಲ್ಲೇ ಮಾತಾಡ್ಸಿದ್ರು. ಅವ್ರ ನಂಬರ್ಗಳೆಲ್ಲ ಕೊಟ್ಟವ್ರೆ. ನಾವು ಅಣ್ಣನ ಆರಾಮಾಗಿ ಬರ್ತಾರೆ ಅಣ್ಣ, ಅದ್ರಲ್ಲಿ ಎರಡು ಮಾತಿಲ್ಲ. ನಮ್ಗೆ ನಾವೇನು ಹೇಳ್ತೀವಿ ಅಂತಂದರೆ ನಾವೇನು ಮಾಡ್ತೀವೋ ಅದನ್ನೇ ನಾವು ಹೇಳಬೇಕು ಅಲ್ವಾ? ಅದಕ್ಕೆ ನಾವು Sudeep ಅಣ್ಣನ ಮತ್ತು dhruva sarja ಅಣ್ಣನ ಕರೆಸ್ತೀರಿ, ಸ್ವಾಗತ. ಅದಕ್ಕೆ ಅವ್ರನ್ನ ಎಲ್ಲೂ ಬಿಂಬಿಸಿಲ್ಲ ಆ ರೈತರ ಪರ ಇರೋದು ಅನ್ನೋದಕ್ಕೆ. ನಾನು ನೋಡಿದ್ದಂಗೆ ಅವರಲ್ಲಿರೋ ಮನಸ್ಸು, ಅವರಲ್ಲಿರೋ ಮಾತು, ಅದೇ ಕೋಟಿಗೊಬ್ಬ ಅಂತ ಏನು ಹೇಳ್ತಾರೆ ಅದು ಸತ್ಯ. ಅದಕ್ಕೆ ನಾನು ಮಾಡ್ತೀನಿ.
thanks.
Okay, ಜೈ ಹಳ್ಳಿಕಾರ್. ನಾ ಮೂರ್ಕೋತೀನಿ, ದಯವಿಟ್ಟು ಇಲ್ಲಿರೋರು ಫೋಟೋಕಿನ್ನ ಅಡ್ಡ ಹಾಕ್ಬೇಡ್ರಿ.
ಹಾಂ.
ನಾನು ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀನಿ, ಆಯ್ತಾ?
ಇಲ್ಲ ಇಲ್ಲ, ಎಲ್ಲ ಸೈಲೆಂಟ್ ಆಗಿರ್ರಪ್ಪ, ಪಾಪ ಆಗಲ್ಲ ಅವರು, ಊಟ ಇಲ್ಲ, ಒಂದೇ ಒಂದಿಷ್ಟು ಮನೇಲಿ ತಿಂದಿದ್ದು ಅಷ್ಟೇ.
ಇವ್ರು ಮಾತಾಡ್ತಾರೆ, ಈ ಸೆಟಪ್ ಹಿಂಗೆ ಇಕ್ಕೊಳ್ರಿ, ನಾನು ಹೋಗ್ತೀನಿ, ಇವ್ರು ಮಾತಾಡ್ತಾರೆ.
ಇವ್ರು ಹೋಗ್ಲಿ ಫಸ್ಟ್, ಇವ್ರು ಹೋಗ್ಲಿ, ಅವ್ರು ಹೋಗ್ಲಿ,
ನಡಗಪ್ಪ ನಮ್ಮ ಊರ್ಕರೆಲ್ಲ.
ಬಿಡ್ರಿ. ದಯವಿಟ್ಟು ಯಾರು ಫೋಟೋಕ್ಕೆಲ್ಲ ಹೋಗ್ಬಿಡ್ರಿ, ಹೋಗ್ಲಿ ಬಿಡ್ರಿ.
ಹ್ಞೂ,
ಈಗ ಸೂರಜ್ ಜೊತೆ ನಿಮ್ ಮನೆಗ್ ಬರಕ್ಕಾಗ್ಲಿಲ್ಲ.
ಅಣ್ಣ, ಏನಕ್ಕೆ ಮತ್ತೆ ಏನ್ ಪರ್ಸನಲ್ ಫೋನ್ ಇಲ್ಲ ಬಂದಿಲ್ಲ. ಅಲ್ಲಲ್ಲ, ಏನಕ್ಕೆ ಅಲ್ಲ, ಅದಲ್ಲ,
ಅಯ್ಯೋ ಇಪ್ಪ ಬೀರೇಶ್ ಅಣ್ಣ ಸೊಣ್ಣಿದ್ದು
ಇಲ್ಲ ಪರವಾಗಿಲ್ಲ.
ವೀರೇಶ್ ಎನ್ ಸುಮ್ಮನೆ ಇನ್ನೊಂದು ನಿಮ್ಮ
என்ன
ಏ ಹಂಗ
ನಮ್ಮ ಪೇಸ್ ನಾನು ಹೆಂಗೆ ಲಾಂಚ್ எனக்கு ಮಾತ್ರ ನಾವು రెండే பேர் பேசுறேன்.
எனக்கு ஃபோன்
ನಾನು ಹೆಂಗೆ ಲಾಂಚಸ್ ನಾನು பெரியவங்க.
ಸೋಣ ಪರವಾಗಿಲ್ಲ.
பொண்ணு என்னமா
ಏ ವಾಪ ಇಂತೋಣ
அங்கே அப்படியே உட்காரு, அங்கே இங்கே நிற்கனே சொல்கிறோம் அப்படியே.
ಅಲ್ಲ ಅಂದಾಳೋರ ಇರೋ.
ಸೂರ್ಯ ಊಟಕ್ಕೆ ಬರೋಕ್ಕಾಗಿಲ್ಲ, ನೆಕ್ಸ್ಟ್ ಟೈಮ್ 100% ಒಂದು ಕೊರೋನಾ.
யார் யார் எங்கே இருக்கிறாங்க? நீ என்னடா வாண இங்கே வாண, நீ அப்படியே உட்காரு, இங்கே வா.